ಭಾರತೀಯ ಪರಂಪರೆಯಲ್ಲಿ ಭವಿಷ್ಯಕ್ಕೆ ಬಹಳಷ್ಟು ಜನ ಒತ್ತು ಕೊಡ್ತಾರೆ ಎತ್ತು ಕೊಡ್ತಾರೆ ನಂಬುತ್ತಾರೆ ಅದು ಈ ದೇಶದ ಸಂಸ್ಕೃತಿಯಲ್ಲಿ ಒಂದು ಭಾಗ ವಿಶೇಷವಾಗಿ ಸಂಕ್ರಾಂತಿಯಲ್ಲಿ ಒಂದು ಜ್ಯೋತಿಷ್ ಭವಿಷ್ಯ ಬರ್ತದೆ ಇನ್ನೊಂದು ಯುಗಾದಿ ನಂತರ ಬರ್ತದೆ ಯುಗಾದಿ ನಂತರ ಬರುವಂಥ ಭವಿಷ್ಯ ಮಳೆ ಬೆಳೆ ದೇಶದ ಆಗುವಗಳು ಚಿಂತನೆಗಳು ಆಮೇಲೆ ಜನಜೀವನ ಆರೋಗ್ಯ ನಾಡಿಂದು ಬರುತ್ತೆ ಸಂಕ್ರಾಂತಿಯಲ್ಲಿ ಬರುವಂಥದ್ದು ಯಾವುದಂದರೆ ಹಿಂದೆ ಹಡಗಿನ ವ್ಯಾಪಾರ ನೋಡಿ ವ್ಯಾಪಾರಸ್ಥರುಗಳಿಗೆ ರಾಜರುಗಳಿಗೆ ಧ್ವರಿಗಳಿಗೆ ಪಾಳೆಗಾರರಿಗೆ ಪಟ್ಟು ಪಲ್ಯ ಆಡ್ತಿದ್ರಲ್ಲ ಅವರಿಗೆ ಈ ಸಂಕ್ರಾಂತಿ ಪರದಲ್ಲಿ ಬರ್ತದೆ ಅದೃಷ್ಟಿಯಿಂದ ಈ ರಾಜಕೀಯವನ್ನು ಸಂಕ್ರಾಂತಿ ಮೇಲೆ ನಿರ್ಧಾರ ಆಗುತ್ತೆ ಸಂಗಮೇಶ ನೊಲಿವನೇ ಆದರೆ ಒಳಹಣ್ಣ ಬಂದಿದೆ ಶಿವನ ಮುಡಿಯ ಎರಡು ದುಂಡು ಮಲ್ಲಿಗೆಗಳು ಶಿವನ ಬಲಪಾದ ಸೇರ್ಯಾವು ಮುಂದೆ ಸುಖಾಂತ್ಯವಾಗುತ್ತೆ ಸಂಕ್ರಾಂತಿ ಕಲಿಬೇಕು ಏನು ಅಪೇಕ್ಷೆ ಪಟ್ಟಿದ್ದಾರೆ ಅಪೇಕ್ಷೆ ಪಟ್ಟಂತೆ ಬಡ್ಜೆಟ್ ಕಳಿಬೇಕಾಗುತ್ತೆ ಅದ್ರ ಯಾರ್ಯಾರು ಆಗ್ಬೋದು ಸುಖಾಂತ್ಯವ್ರಿಗೆ ಇರ್ತಲ್ಲ ಸಂಕ್ರಾಂತಿ ಮೇಲೆ ಹೇಳ್ತೀನಿ ಒಬ್ಬ ಬೇಡ ಒಂದು ಜಿಂಕೆ ಹೊಡಿಸಿ ಬಂದ ಕಾಡಿನಲ್ಲಿ ಅಲ್ಲಿ ಒಬ್ಬ ಸನ್ಯಾಸಿ ಕೂತಿದ್ದ ಅದು ಓಡೋದು ಆ ಬೇಡ ಬಂದು ಕೇಳಿದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತಲು ನೋಡಿರ ಅಂತ ಅದಕ್ಕೆ ಸ್ವಾಮಿ ಹೇಳ್ದ ಹೇಳಿ ಕೇಳಿ ಸನ್ಯಾಸಿ ಓದ್ತು ಅಂದರೆ ಸಾಯಿಸಿಬಿಡ್ತಾನೆ ಹೋಗಲಿಲ್ಲ ಅಂದರೆ ಅದನ್ನು ಸನ್ಯಾಸಕ್ಕೆ ಅಪ್ಪನ ಬರುತ್ತೆ ಸುಳ್ಳು ಹೇಳ್ದಂಗೆ ಆಗ್ತದೆ ಅದಕ್ಕೆ ಅವನು ಹೇಳ್ದೆ ಯಾವುದು ನೋಡ್ತು ಅದು ಮಾತಾಡಲ್ಲ ಯಾವುದು ಮಾತಾಡ್ತು ಅದು ನೋಡಲಿಲ್ಲ ನಾನೇ ಮಾಡನಪ್ಪ ಕಂಡು ನೋಡ್ತು ಅದು ಮಾತಾಡಲ್ಲ ನ್ಯಾಲಿಗೆ ನೋಡ್ಲೆಲ್ಲಾ ಮಾತಾಡುತ್ತೆ ಅಷ್ಟೇ ಇದ್ರ ಅರ್ಥ ಹೆಚ್ಚಾಗುತ್ತೆ ಹೆಚ್ಚಾಗ ಮನೇಲಿ ಇನ್ನೂ ಹೆಚ್ಚಾಗುತ್ತೆ ಮಳೆ ಬಿಡುದು ಆಮೇಲೆ ವಸತಿ ಹೇಳಿದ ಬೆಂಕಿ ಆಗುತ್ತೆ ಅಂತ ಇದು ಇಪ್ಪತ್ತಾರು ಇನ್ನೂ ಸಿಕ್ಕಮಟ್ಟ ಇದೆ ಇಪ್ಪತ್ತಾರನೇ ಇಸುವಿಗೆ ಇದು ಹೇಳ್ತಿತ್ತು ಇನ್ನೂ ಇದೆ ಹವಾಮಾನ ಮಳೆ ಇದೆ ಇದೆ ಅದು ಹೇಳಿದ್ನಲ್ಲಿ ಸಂಕ್ರಾಂತಿ ಕಳೆದ ಹೇಳ್ತೀನಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ